ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಆಫ್ಟರ್ ಲಾಂಗ್ ಟೈಮ್ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಮಾಡಿದ್ದು ನಾನು ತುಂಬಾ ಬ್ಯಾಕ್, ಅಂದರೆ ಟೂ ತ್ರೀ ವೀಕ್ಸ್ ಬ್ಯಾಕ್ ಈ ವಿಡಿಯೋನ ಮಾಡಿದ್ದೀನಿ. ಆ್ಯಂಡ್ ನೀವು ನೋಡಬಹುದು, ಇವಾಗಂತೂ ಮಳೆಗಾಲ ಮಳೆಗಾಲ ಶುರುವಾಗಿದೆ. ಸೊ ತುಂಬಾ ಮಳೆ ಬರ್ತಿದೆ ಬೆಂಗಳೂರಲ್ಲಿ ಆ್ಯಂಡ್ ವೆದರ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ನಾವಿದು ಮನೆಯಿಂದ ಹೊರಡಬೇಕಾದ್ರೆ ನಮಗೆ ತುಂಬಾ ಮಳೆ ಸಿಕ್ಕಿತ್ತು. ಬಟ್ ಕೋಲಾರ ಹತ್ರ ಹೋಗಬೇಕಾದ್ರೆ ಅಲ್ಲಿ ಮಳೆನೇ ಇದ್ದಿಲ್ಲ, ತುಂಬ ಅಂದರೆ ಡ್ರೈ ಆಗಿತ್ತು. ಸೊ ನಾವು ಸ್ಯಾರಿ ಪರ್ಚೇಸ್ ಮಾಡಲಿಕ್ಕೆ ವಾಸು ಸಿಲ್ಕ್ ಆ್ಯಂಡ್ ಸ್ಯಾರೀಸ್ ಅಲ್ಲಿ ಬಂದಿದ್ವಿ ಆ ಶಾಪ್ಗೆ. ಅಲ್ಲಿ ನಾವು ಸ್ಯಾರಿನ ಪರ್ಚೇಸ್ ಮಾಡಿದ್ವಿ. ಸೊ ರೇಷ್ಮೆ ಸ್ಯಾರಿ ಬೇಕಿತ್ತು. ಸೊ ಕೆಲವು ರೇಷ್ಮೆ ಸ್ಯಾರಿ ಮತ್ತು ಈ ಥರ ನಾರ್ಮಲ್ ಸ್ಯಾರೀಸ್ ಎಲ್ಲ ಪರ್ಚೇಸ್ ಮಾಡಿದ್ವಿ, ಅಂದರೆ ಸಿಲ್ಕ್ ಸ್ಯಾರೀಸ. ಸೊ ಸ್ಯಾರಿ ಪರ್ಚೇಸ್ ಮಾಡಿದ ನಂತರ ನಾನು ತುಂಬಾ ವೀಡಿಯೋ ಮಾಡಿಲ್ಲ, ಸೊ ಸ್ವಲ್ಪನೇ ವೀಡಿಯೋ ಮಾಡಿದ್ದೀನಿ. ಸೊ ನಾವು ಪರ್ಚೇಸ್ ಮಾಡಿದಂತಹ ಸ್ಯಾರೀಸ್ ಮಾತ್ರ ನಾವು ವಿಡಿಯೋ ಮಾಡಿದ್ದು. ಆ್ಯಂಡ್ ಆಮೇಲೆ ಅಲ್ಲಿಂದ ನಾವು ವಾಪಸ್ ಮನೆಗೆ ಬಂದಿದ್ವಿ. ಸೊ ಆಮೇಲೆ ಇದೊಂದು ನಾನು ವಿಡಿಯೋ ಮಾಡಿದ್ದೆ, ಒಂದು ನಾವು ಟೆಂಪಲ್ಗೆ ಹೋಗಿದ್ವಿ, ಅದು ಕೂಡ ಕೋಲಾರ ಹತ್ರನೇ. ಸೊ ಬೆಟ್ಟದ ಬೆಟ್ಟದಲ್ಲಿರುವಂತಹ ಟೆಂಪಲ್. ಸೊ ಆ ಟೆಂಪಲ್ ಹೆಸರು ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ, ನಾವು ಹೋದಂತಹ ಟೆಂಪಲ್ ಯಾವುದು ಅಂತ. ಸೊ ಬನ್ನಿ, ನಿಮಗೂ ವಿಡಿಯೋ ಇಷ್ಟ ಆಗುತ್ತೆ, ವಿಡಿಯೋನ ಲೈಕ್ ಮಾಡಿ, ಹಾಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಸೊ ನೆಕ್ಸ್ಟ್ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ನಾನು ವೀಡಿಯೋ ಆ್ಯಕ್ಚುಲಿ ಮಾಡಿದ್ದಿಲ್ಲ, ಸೊ ಕಮಿಂಗ್ ಅಂದರೆ ಇನ್ನು ಮುಂದೆ ನಾನು ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಈ ಟೆಂಪಲ್ಗೆ ಹೋಗಬೇಕಾದ್ರೆ ಫುಲ್ ಆ ಕಡೆ ಈ ಕಡೆ ಎಲ್ಲ ಮೇ ಫ್ಲವರ್ ಇದೆ ನೋಡಿ, ಮೇ ಫ್ಲವರ್ ಇದೆ ತುಂಬಾ. ಸೊ ನಾವು ಹೋಗಿದ್ದು ಈವ್ನಿಂಗ್ ಆ್ಯಂಡ್ ಸ್ವಲ್ಪ ಮೋಡ ಕೂಡ ಇತ್ತು. ಸೊ ಅದಕ್ಕಾಗಿ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ. ಅದೇ ಡೇ ಟೈಮಲ್ಲಿ ಹೋಗ್ತಿದ್ರೆ ಚೆನ್ನಾಗಿ ಬರ್ತಿತ್ತು ಅನಿಸುತ್ತೆ ವೀಡಿಯೋಸ್. ಅಂದರೆ ಅಲ್ಲಿ ಸ್ವಲ್ಪ ಡಾರ್ಕ್ ಡಾರ್ಕ್ ಇತ್ತಲ್ವ, ಅದಕ್ಕೋಸ್ಕರ. ಸೊ ಆ ಕಡೆ ಈ ಕಡೆ ಎಲ್ಲ ಮೇ ಫ್ಲವರ್ಸ್ ಇದು ಮರಗಳಿದ್ವು. ಸೊ ಅಂತೂ ಹೋಗ್ಲಿಕ್ಕಂತೂ ತುಂಬಾ ಚೆನ್ನಾಗಿತ್ತು, ಅಂದರೆ ಅದೊಂಥರ ಒಂಥರ ತುಂಬಾ ಚೆನ್ನಾಗಿತ್ತು, ಓಕೆನಾ. ಸೊ ಈ ಟೆಂಪಲ್ಗೆ ನಾವು ಬಂದಿದ್ದು. ಸೊ ನಾವಿಲ್ಲಿ ನೋಡಿ, ಮೇ ಫ್ಲವರ್ ಅಂತೂ ತುಂಬಾ ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿರುತ್ತೆ ನೋಡೋಕ್ಕೆ. ಈ ಟೆಂಪಲ್ ಯಾವುದು ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಓಕೆನಾ. ಸೊ ಆವಾಗ ನಂಗೆ ಗೊತ್ತಾಗುತ್ತೆ ಈ ಟೆಂಪಲ್ಗೆ ನೀವು ಹೋಗಿದ್ದೀರಾ ಈ ಟೆಂಪಲ್ ಯಾವುದು ಅಂತ. ಅಲ್ಲಿ ಹತ್ರ ತುಂಬಾ ಮಂಗಗಳಿದ್ವು. ಸೊ ಇದು ನಮ್ಮ ಕಾರ್ ಮೇಲೆ ಮಂಗ ಕೂತ್ಕೊಂಡು ನೋಡ್ತಿದ್ದೆ ಏನಾದರೂ ಇದೆಯಾ ಅಂತ ಕಾರಲ್ಲಿ. ಸದ್ಯಕ್ಕೆ ಏನಿದ್ದಿಲ್ಲ, ಕ್ಲೋಸ್ ಇತ್ತು ಡೋರೆಲ್ಲ. ಓಪನ್ ಇರ್ತಿದ್ರೆ ಎಲ್ಲ ಒಳಗಡೆ ಹೋಗ್ತಿತ್ತು ಅನಿಸುತ್ತೆ.
ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ರೆಸಿಪೀಸ್ನ ಶೇರ್ ಮಾಡ್ತೀನಿ ಆ್ಯಂಡ್ ವ್ಲಾಗ್ ಕೂಡ ಮಾಡ್ತೀನಿ, ಡೈಲಿ ವ್ಲಾಗ್. ಸೊ ಅಂದರೆ ಇವಾಗ ವೀಡಿಯೋಸ್ ನಾನು ಮಾಡಿದ್ದೀನಿ, ಸೊ ಅದನ್ನು ನಾನು ಹಾಕ್ತೀನಿ. ಸೊ ನನಗೆ ಟೈಮ್ ಸಿಗ್ತಿಲ್ಲ ಸಿಗ್ತಿರಲಿಲ್ಲ ಹಾಕೋಕ್ಕೆ, ಅದಕ್ಕೋಸ್ಕರ. ಸೊ ನೆಕ್ಸ್ಟ್ ನಾನು ಡೈಲಿ ವ್ಲಾಗ್ ಮತ್ತು ರೆಸಿಪೀಸ್ನ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಸೊ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಓಕೆ? ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ಬಾಯ್ ಬಾಯ್.